ಆತ್ಮೀಯ ವೀಕ್ಷಕರೆಲ್ಲರಿಗೂ ವಿಷನ್ 24ಗೆ ಸ್ವಾಗತ. ಈ ದಿನ ನಾವು ಮಂಡ್ಯ ಜಿಲ್ಲೆಯ kr pete ಸಮೀಪವಿರುವ ಬೀರುವಳ್ಳಿಯಲ್ಲಿ ನೆಲೆಸಿರುವಂತಹ ಶ್ರೀ ಚಂದಗೋಳಿ ಅಮ್ಮನವರ ಬಗ್ಗೆ ತಿಳಿಯೋಣ. ಈ ದೇವಾಲಯಕ್ಕೆ ಅಪಾರ ಸಂಖ್ಯೆಯಲ್ಲಿ ರಾಜ್ಯದ ವಿವಿಧ ಮೂಲೆಗಳಿಂದ ಭಕ್ತರು ಬರುತ್ತಾರೆ. ಹುಣ್ಣಿಮೆ, ಅಮಾವಾಸ್ಯೆ ಎಂದು ಸ್ವಲ್ಪ ಜಾಸ್ತಿಯೇ ಬರುತ್ತಾರೆ. ಹರಕೆಯನ್ನು ಹೊತ್ತುಕೊಳ್ಳಲು, ಹೊಸ ಹರಕೆಯನ್ನು ಪೂರೈಸಿಕೊಳ್ಳಲು ಇಲ್ಲಿ ಬರುತ್ತಾರೆ. ತಮಗೆ ಅನುಕೂಲವಾದಂತೆ ಹರಕೆಯನ್ನು ತೀರಿಸುತ್ತಾರೆ. ಮೊದಲು ಇಲ್ಲಿ ಹರಿಯುವ ನೀರಿನಲ್ಲಿ ತಡೆಯನ್ನು ಒಡೆಸಿಕೊಂಡು ಬಂದು ದೇವರಲ್ಲಿ ಪ್ರಾರ್ಥಿಸಿ ಹರಕೆಯನ್ನು ಹೊರುತ್ತಾರೆ. ಹಾಗೆಯೇ ಇಲ್ಲಿನ ವಿಶೇಷವೆಂದರೆ ದೇವಿಯ ಮೇಲ್ಭಾಗದಲ್ಲಿ ತ್ರಿಶೂಲವಿದೆ. ಈ ತ್ರಿಶೂಲಕ್ಕೆ ನಾಣ್ಯವನ್ನು ಅಂಟಿಸಿ ಬೇಡಿಕೊಳ್ಳುತ್ತಾರೆ. ಆ ನಾಣ್ಯವು ತ್ರಿಶೂಲಕ್ಕೆ ಅಂಟಿಕೊಂಡರೆ ಖಂಡಿತ ಕೆಲಸವಾಗುತ್ತದೆ ಎಂಬುದು ಭಕ್ತರಲ್ಲಿ ಒಂದು ಅಪಾರವಾದ ನಂಬಿಕೆಯಾಗಿದೆ. ಈ ದೇವಾಲಯಕ್ಕೆ ಮಂಗಳಮುಖಿಯರು ಸಹ ಬರುತ್ತಾರೆ. ಹುಣ್ಣಿಮೆ, ಅಮಾವಾಸ್ಯೆಯಂದು ಬಂದು ಭಕ್ತಿಯಿಂದ ದೇವಿಯ ಸೇವೆಯನ್ನು ಮಾಡಿ ಹೊರಡುತ್ತಾರೆ. ಲಕ್ಷಾಂತರ ಭಕ್ತರ ಹರಕೆಯನ್ನು ದೇವಿ ಪೂರೈಸಿದ್ದಾಳೆ. ಹಾಗಾಗಿ ಇಲ್ಲಿಗೆ ಭಕ್ತರ ದಂಡು ಬರುತ್ತದೆ. ನಾಮಕರಣ, ಬೀಗರ ಔತಣ, ಹುಟ್ಟುಹಬ್ಬ ಮುಂತಾದ ಸಮಾರಂಭಗಳಿಗೆ ಇಲ್ಲಿ ಸಣ್ಣ ಸಣ್ಣ ಛತ್ರಗಳನ್ನು ಸಹ ನೀಡುತ್ತಾರೆ. ದೇವಿಯ ಆಶೀರ್ವಾದ ನಮ್ಮೆಲ್ಲ ವೀಕ್ಷಕರ ಮೇಲಿರಲಿ ಎಂದು ಬೇಡುತ್ತಾ, ಹೆಚ್ಚಿನ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳುತ್ತೇನೆ. KR ಪೇಟೆಯಿಂದ ಈ ದೇವಾಲಯಕ್ಕೆ ಬಸ್ಸಿನ ವ್ಯವಸ್ಥೆ ಇದೆ. ಹಾಗೆಯೇ ಮೈಸೂರು KR ನಗರ ಕಡೆಯಿಂದ ಬರುವವರಿಗೆ ಟ್ರೈನಿನ ಮಾರ್ಗ ಉಂಟು. ರೈಲಿನಲ್ಲಿ ಬರುವ ಭಕ್ತಾದಿಗಳು ಬೀರುವಳ್ಳಿ ನಿಲ್ದಾಣದಲ್ಲಿ ಇಳಿದುಕೊಳ್ಳುವುದು. ಹಾಗೆ ಹಾಸನ, ಹೊಳೆನರಸೀಪುರ ಮುಖಾಂತರ ಬರುವಂತಹ ಭಕ್ತಾದಿಗಳು ಬಸ್ಸು ಮತ್ತು ಟ್ರೈನಿನ ವ್ಯವಸ್ಥೆ ಎರಡು.